ದಲಿತ ಸಮುದಾಯದ ರೈತ ಜಯಕುಮಾರ್ ಜೀವಂತ ದಹನ ಪ್ರಕರಣದ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮಕ್ಕೆ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಪಂಗಡಗಳ ಕಲ್ಯಾಣ ಸಮಿತಿ ಸದಸ್ಯರು ಭೇಟಿ ನೀಡಿ ಮೃತ ರೈತನ ಪತ್ನಿಗೆ ಸಾಂತ್ವನ ಹೇಳಿ ನ್ಯಾಯ ಕೊಡಿಸುವ ಭರವಸೆ ನೀಡಿದರು. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮಕ್ಕೆ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಪಂಗಡಗಳ ಕಲ್ಯಾಣ ಸಮಿತಿಯ ಅಧ್ಯಕ್ಷ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ, ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಸಿ ಚಂದ್ರಪ್ಪ, ಡಾ ತಿಮ್ಮಯ್ಯ, ಹಂಪಣ್ಣ ನಾಯಕ್ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ದಲಿತ ಸಮುದಾಯದ ರೈತ ಜಯಕುಮಾರ್ ಮನೆ ಹಾಗೂ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮೃತ ರೈತನ ಪತ್ನಿ ಲಕ್ಷ್ಮಿಯವರಿಗೆ ಸಾಂತ್ವನ ಹೇಳಿದರು. ಕಳೆದ ಹತ್ತು ದಿನಗಳ ಹಿಂದೆ ಕತ್ತರಘಟ್ಟ ಗ್ರಾಮದಲ್ಲಿ ಹುಲ್ಲಿನ ಮೆದೆಯೊಳಗೆ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಜಯಕುಮಾರ್ ಮೃತದೇಹ ಪತ್ತೆಯಾಗಿತ್ತು. ದೃಶ್ಯ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣ ಹಾಗೂ ಪತ್ರಿಕೆಗಳಲ್ಲಿ ಪ್ರಕಟವಾದ ಸುದ್ದಿಗಳು ಮೃತ ರೈತ ಜಯಕುಮಾರ್ ಸಾವಿನ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದ್ದ ಹಿನ್ನೆಲೆಯಲ್ಲಿ ಜಾಗೃತವಾದ ಪೊಲೀಸರು ಹಾಗೂ ಪ್ರಗತಿಶೀಲ ಸಂಘಟನೆಗಳು ಗ್ರಾಮದಲ್ಲಿ ಪುಂಡಾಟಿಕೆ ನಡೆಸುತ್ತಿದ್ದ ರೌಡಿ ಶೀಟರ್ ಅನಿಲ್ ಕುಮಾರ್ ರೈತ ಜಯಕುಮಾರ್ ಕೊಲೆ ಮಾಡಿ ಹುಲ್ಲಿನ ಮೆದೆಯೊಳಕ್ಕೆ ತಳ್ಳಿ ಬೆಂಕಿ ಹಚ್ಚಿದ್ದಾನೆ ಎಂದು ಆರೋಪಿಸಿ ನಿಷ್ಪಕ್ಷಪಾತ ತನಿಖೆ ನಡೆಸಿ ತಪ್ಪಿತಸ್ಥನಿಗೆ ಕಠಿಣ ಶಿಕ್ಷೆ ಕೊಡಿಸುವ ಮೂಲಕ ಜಯಕುಮಾರ್ ಸಾವಿಗೆ ನ್ಯಾಯ ದೊರಕಿಸಿ ಕೊಡುವಂತೆ ಆಗ್ರಹಿಸಿದ್ದವು. ಈ ಹಿನ್ನೆಲೆಯಲ್ಲಿ ಇಂದು ಕೆಆರ್ ಪೇಟೆ ಪಟ್ಟಣಕ್ಕೆ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಸದಸ್ಯರು ಹಾಗೂ ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಡಾ ತಿಮ್ಮಯ್ಯ, ಅಭಯ್ ಪಾಟೀಲ್, ರಾಜ್ಯ ಬೋವಿ ನಿಗಮದ ಅಧ್ಯಕ್ಷ ಚಂದ್ರಪ್ಪ, ಶಾಸಕ ಎಚ್ ಟಿ ಮಂಜು, ಮೈಸೂರಿನ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ಅರುಣ್ ಚಕ್ರವರ್ತಿ, ಮಂಡ್ಯ ಜಿಲ್ಲಾಧಿಕಾರಿ ಡಾ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರ ತಂಡದೊಂದಿಗೆ ಕತ್ತರಘಟ್ಟ ಗ್ರಾಮಕ್ಕೆ ಭೇಟಿ ನೀಡಿದ ಸಮಿತಿಯ ಅಧ್ಯಕ್ಷ ನರೇಂದ್ರ ಸ್ವಾಮಿ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರು ಹಾಗೂ ಮೃತ ರೈತನ ಪತ್ನಿಯೊಂದಿಗೆ ಮಾತನಾಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ಸರ್ಕಾರ ನಿಮ್ಮೊಂದಿಗಿದೆ, ಹೆದರಬೇಡಿ, ನಿಮ್ಮ ಪತಿಯ ಸಾವಿಗೆ ನ್ಯಾಯ ದೊರಕಿಸಿಕೊಡುತ್ತೇನೆ, ಧೈರ್ಯವಾಗಿರಿ ಎಂದು ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತ ರಾಕೇಶ್ ಕುಮಾರ್, ಮುಖಂಡರಾದ ವಿಜಯ್ ರಾಮೇಗೌಡ, ಪಿಎಲ್ ದೇವರಾಜು, ಮಲ್ಲಿಕಾರ್ಜುನ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಡಿವೈಎಸ್ಪಿ ಚಲುವರಾಜು, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಡ ಅಶೋಕ್, ದಲಿತ ಮುಖಂಡರಾದ ಡಿ ಪ್ರೇಮಕುಮಾರ್, ಡ ಬಸ್ತಿ ರಂಗಪ್ಪ, ಮಾಂಬಳ್ಳಿ ಜಯರಾಮ್, ಸೋಮಸುಂದರ್, ಕಮಲಾಕ್ಷಿ ನಾಗರಾಜು, ಕತ್ತರಘಟ್ಟ ರಾಜೇಶ್, ಲಕ್ಷ್ಮೀಪುರ ರಂಗಸ್ವಾಮಿ, ಊಚನಹಳ್ಳಿ ನಟರಾಜ್, ಸಿಂದಘಟ್ಟ ರಘು, ಶಿವಪ್ರಕಾಶ್ ಸೇರಿದಂತೆ ವಿವಿಧ ದಲಿತಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ ನಾವು ಸೂಚಿಸಿದಂಥ ಹಲವಾರು ವಿಷಯಗಳನ್ನು ಅಳವಡಿಸಿಕೊಂಡು ತನಿಖೆಯನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ.
ಏನಾದ್ರು ಬೇರೆ ಏನಾದ್ರು ಹೇಳ್ತೀರಿ ಕೇಳಿ.
ಸರ್, ಈಗ ಅದು ದೂರು ಕೊಟ್ಟಿರೋದು ಅವರು ಕುಟುಂಬದವರು, ಅದು ಆತ್ಮಹತ್ಯೆ ಅಂತ ಕೊಟ್ಟಿದ್ರು ಅಂತ. ನಂತರ ಅದನ್ನು ಕೊಲೆ ಅಥವಾ ಅವರು ಯಾರೋ ಅವ್ರು ಕೊಲೆ ಮಾಡಿರ್ಬೋದು ಅನ್ನೋದು ನಂತರ ಕೊಟ್ಟಿರುವುದು. ಈ ಗೊಂದಲಗಳು ಯಾಕಾಯ್ತು ಹಾಗಾದ್ರೆ?
ಈಗ ತನಿಖೆ ಹಂತದಲ್ಲಿ ಸದನ ಸಮಿತಿ ಈ ವಿಚಾರಗಳನ್ನ ತನಿಖೆ ಪೂರ್ಣ ಆಗೋದಕ್ಕೂ ಮೊದಲೇ ಮಾತಾಡೋದು ಬೇರೆ. ನಾವು ಅವರ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದನ್ನು ನಮ್ಮ ಆಂತರಿಕ ಚರ್ಚೆ ವಿಚಾರನ ಬಹಿರಂಗಪಡಿಸೋಕ್ಕೆ ನಮಗೆ ಅವಕಾಶ ಇಲ್ಲ. ಈಗಾಗಲೇ ತಿಳಿಸಿದಂತೆ ಇಲ್ಲಿ ಹಲವಾರು ಅನುಮಾನಗಳಿದೆ. ಸಹಜ ಅನುಮಾನಗಳು ತನಿಖೆ ನಂತರನೇ ಪರಿಹಾರ ಆಗ್ತಕ್ಕಂಥದ್ದು.
ಸರ್, ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಿದೆ ಸರ್.
ತಕ್ಷಣದಲ್ಲಿ ಆ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ. ಆದರೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ನಿಧಾನವಾಗಿದೆ ಅನ್ನೋದನ್ನು ಮಾತ್ರ ಹೇಳ್ಬೋದು. ಅದನ್ನು ಸರಿದಾರಿನಲ್ಲೇ ಹೋಗ್ತಾ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳೋಕ್ಕಾಗದೇ ಇದ್ರು ನಾವು ಕೂಡ ಕೆಲವೊಂದು ಮಾರ್ಗಸೂಚಿಗಳನ್ನ ಕೊಟ್ಟಿದ್ದೀವಿ.
ಸರ್, ಅವರು ಪೊಲೀಸರು ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಒಂದನ್ನು ಹೇಳ್ತಾ ಇದ್ದಾರೆ. ಎಲ್ಲ ಸಂಘಟನೆಯವರು ಇನ್ನೂ ತನಿಖೆಯೇ ಆಗದ ಸಂದರ್ಭದಲ್ಲಿ ಇವ್ರು ಹೆಂಗೆ ಅದು ಹೆಂಗೆ ಮನನೊಂದು ಆತ್ಮಹತ್ಯೆಗೆ ಇವನೇ ಶರಣಾಗಿದ್ದಾನೆ ಅಂತ ಹೇಳ್ತಾರೆ ಅನ್ನೋದನ್ನು.
ಅನುಮಾನಾಸ್ಪದವಾದಂಥ ವಿಚಾರಗಳಲ್ಲಿ ಅದು ಒಂದು. ನಾವೀಗ ಅದನ್ನು ಕ್ಲಾರಿಫೈ ಮಾಡಬೇಕಾಗಿರೋದು ತನಿಖೆನಲ್ಲೇ.
ಅದೊಂದು ಪೆಟ್ರೋಲು ಅಥವಾ ಡೀಸೆಲು
ಸೊ
ಅವರ ಹೇಳೋದು.
ಬಾಟ್ಲಿ ತೊಗೊಂಡೋಗಿದ್ದಾರೆ, ಪೆಟ್ರೋಲು ಅಥವಾ ಡೀಸೆಲು ಡಬ್ಬ ತೊಗೊಂಡೋಗಿದ್ದಾರೆ. ಅದ್ರ ಬಗ್ಗೆ ಎಸ್ ಪಿ ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಅದು ಯಾರು ತೊಗೊಂಡೋಗಿದ್ದಾರೆ? ಅವರೇ ತೊಗೊಂಡೋಗಿದ್ದಾನ ಅಥವಾ ಬೇರೆ ಯಾರು ತೊಗೊಂಡೋಗಿದ್ದಾರಾ? ಬೆಂಕಿ ಹಾಕಿದವ್ರು ಯಾರು?
ನಾವು ಇದನ್ನೆಲ್ಲ ಚರ್ಚೆ ಮಾಡಿದ್ದೀವಿ, ನಾವು ಚರ್ಚೆ ಮಾಡಿದ್ದೀವಿ.
ಎಲ್ಲ ಅಂಶಗಳನ್ನು ತಗೊಂಡಿದೆ ಎಲ್ಲ.
ತನಿಖೆಗೂ ಮೊದಲು ನಮ್ಮ ಅಭಿಪ್ರಾಯ ಹೇಳೋದು ತಪ್ಪಾಗುತ್ತೆ.
ಈ ಮೌ ಇದು
ಇದಕ್ಕೆ ನೀವು ಹೇಳ್ತಾ ಇರೋಂಥ ಪ್ರಶ್ನೆಗಳನ್ನೆಲ್ಲ ಹಲವಾರು ದೃಷ್ಟಿಕೋನದಲ್ಲಿ ನಾವು ಈಗಾಗಲೇ ಪ್ರಶ್ನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಮಿತಿ ಏನು ಅವರಿಂದ ಉತ್ತರ ಪಡ್ಕೋಬೇಕು ಅದನ್ನು ಪಡ್ಕೊಂಡಿದ್ದೀವಿ. ತದನಂತರ ನಮ್ಮ ವರದಿನಲ್ಲೇ ಹೇಳ್ತಕ್ಕಂಥದ್ದು ಬೇರೆ, ಸೂಚನೆ ಕೊಡ್ತಕ್ಕಂಥದ್ದು ಬೇರೆ. ಆ ಮಧ್ಯದಲ್ಲಿ ಜಿಲ್ಲಾಡಳಿತದಿಂದ ವಾಸ್ತವದ ವರದಿಯನ್ನು ದಂಡಾಧಿಕಾರಿಗಳಿಂದ ಕೇಳಿದೆ ಸಮಿತಿ. ಅವರು ಪ್ರತ್ಯೇಕವಾಗಿ ಈ ಘಟನೆ ಬಗ್ಗೆ ವರದಿನ ನಮಗೆ ನೀಡ್ತಾರೆ. ತದನಂತರ ನಾವು ಅದರ ಬಗ್ಗೆ ಒಂದು ನಿರ್ದೇಶನ ಕೊಟ್ಟಾಗ ನಿಮಗೆಲ್ಲ ಅಂಶ ಬಹಿರಂಗ.
ಸರ್, ಕೆಲವು ಗ್ರಾ ಇದು ಸಂಘ ಸಂಸ್ಥೆಗಳ ಪ್ರಚೋದನೆಯಿಂದ ಗ್ರಾಮದಲ್ಲಿ ಸವರ್ಣೀಯರು ಮತ್ತು ದಲಿತರ ನಡುವೆ ಅಶಾಂತಿ ಇಂಥ ಘಟನೆಗಳು ಸಂಭವಿಸ್ತವೆ. ಇದ್ರ ಬಗ್ಗೆನೂ ಪರಿಶೀಲನೆ ಮಾಡಬೇಕು ಅನ್ನೋ ಕೂಗು ಐತೆ. ಇದ್ರ ಬಗ್ಗೆ ಏನು?
ಇಲ್ಲಿ ನಾನಾ ವಿಚಾರಗಳಿದೆ. ಪ್ರಥಮವಾಗಿ ಇಲ್ಲಿ ಏನಂದರೆ, ಘಟನೆ ನಡೆಯೋದಕ್ಕೂ ಮೊದಲೇ ಒಂದು ದೂರು ಪೊಲೀಸ್ ಠಾಣೆಗೆ ಬಂದಿದೆ. ಆ ಪೊಲೀಸ್ ಠಾಣೆಗೆ ಬಂದಂಥ ದೂರು ಒಬ್ಬ ಸಾಮಾನ್ಯ ವ್ಯಕ್ತಿ ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಕೊಟ್ಟಂಥ ದೂರಲ್ಲ, ಬರೀ ಜಮೀನಿಗೆ ಸಂಬಂಧಪಟ್ಟಂಥ ದೂರಲ್ಲ.
ಒಬ್ಬ ರೌಡಿ ಶೀಟರ್ ಹತ್ತಾರು ಪ್ರಕರಣದಲ್ಲಿ ಪೊಲೀಸ್ ಠಾಣೆಯ ಹಲವಾರು ಮೊಕದ್ದಮೆಗಳಲ್ಲಿ ಆತ ಒಂದು ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ ಆಗಿದ್ದು, ರೌಡಿ ಶೀಟರ್ ಆಗಿದ್ದಾನೆ ಅನ್ನೋದು ಗಮನಕ್ಕೆ ಬಂದ ಮೇಲೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಅದರಲ್ಲೂ ಒಬ್ಬ ಪರಿಶಿಷ್ಟ ಜಾತಿಯವರು ದೂರನ್ನ ಕೊಟ್ಟಾಗ ಎಲ್ಲ ದೂರುಗಳಿಗಿನ್ನ ಆದ್ಯತೆಯನ್ನು ಈ ದೂರಿಗೆ ಕೊಡಬೇಕಾಗಿದ್ದದ್ದು ಪೊಲೀಸ್ ಇಲಾಖೆಯ ಜವಾಬ್ದಾರಿ.
ಭಾಗಿಯಾಗಿ
ಅದರಲ್ಲಿ ಮೇಲ್ನೋಟಕ್ಕೆ ಪ್ರಾರಂಭಿಕ ವೈಫಲ್ಯತೆ ಇದೆ ಬಿಟ್ಟರೆ ತನಿಖೆ ತದನಂತರ ನಡೀತಾ ಇರ್ತಕ್ಕಂಥದ್ದು ಮತ್ತು ಆ ತನಿಖೆಗೆ ಬೇಕಾಗಿರ್ತಕ್ಕಂಥ ಪೂರಕ ಅಂಶಗಳು ಎಫ್ ಎಸ್ ಎಲ್ ರಿಪೋರ್ಟ್ ಮತ್ತು ಅದನ್ನೆಲ್ಲ ಬಂದ ಮೇಲೆ ಅವರೊಂದು ಒಪಿನಿಯನ್ ಬರುವಂಥದ್ದು ಸಹಜವಾಗಿ ನಮ್ಮಲ್ಲಿ ತನಿಖೆ ನಡೆಯುವಂಥ ರೀತಿ. ಅಲ್ಲಿಯವರೆಗೆ ನಾವು ಕೂಡ ನಾವು ಅವ್ರಿಗೆ ತನಿಖೆಗೆ ಯಾವುದೇ ಪೂರ್ವ ತೀರ್ಮಾನಗಳನ್ನ ಹೇಳೋದು ಸಮಂಜಸ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಮೇಲ್ನೋಟಕ್ಕೆ ಇದು ಪೊಲೀಸ್ ವೈಫಲ್ಯ.
ಸರ್.